ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ನಮಸ್ತೆ ಸರ್.
ಸರ್, ನಮಸ್ತೆ.
ಸರ್, ಹೇಳಿ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, Hyundai Santro Xing white board.
ಹೌದು ಸರ್, ಹೌದು ಸರ್.
ಏನೈತ್ರಿ ಮಾಡಲು?
Two thousand ten sir model.
ಎರಡು ಸಾವಿರದ ಹತ್ತು ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಮೂರನೇ ಓನರ್ ಸರ್ ಗಾಡಿಗೆ.
ಗಾಡಿ ಯಾರು ತೊಗೊಂತಾರೆ ಅವ್ರು ನಾಲ್ಕು ಓನರ್ ಆಗ್ತಾರೆ ರೀ?
ಹೌದು ಸರ್.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗು ಪಕ್ಕಾ ಜೆನ್ಯೂನ್ ರೀಡಿಂಗ್ ಅದು, ಸೆವೆಂಟಿ ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ ಸರ್.
ಎಪ್ಪತ್ತೆರಡು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್, ಶೋರೂಮ್ ರೆಕಾರ್ಡ್ ಐತ್ರಿ?
ಇಲ್ಲ, ಶೋರೂಮ್ ರೆಕಾರ್ಡ್ ಇಲ್ಲ.
ಹ್ಞೂ.
ಹೊರಗಡೆ ಮಾಡಿಸಿರೋದು, ಬಟ್ ರೆಕಾರ್ಡ್ ಜೆನ್ಯೂನ್ ಸರ್ ಅದು.
ಓಕೆ, ಓಡಿದ್ದು ಮಾತ್ರ ಜೆನ್ಯೂನ್ ರನ್ನಿಂಗ್, ಅಂದರೆ ಮೀಟ್ರ್ ಚಲ್ತಿಯಲ್ಲಿ ಇರೋದು.
ಹಾಂ, ರನ್ನಿಂಗ್ ಇದೆ ಸರ್, ಮೀಟ್ರ್ ಎಲ್ಲ ರನ್ನಿಂಗ್ ಇದೆ ಸರ್.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡು ಸ್ಟೆಪ್ನಿ ಇದೆ tyre?
Seventy eighty percent tyre tyres ಇದೆ ಸರ್.
ಎಪ್ಪತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹೌದು ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಿಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ ಸರ್?
ಸೂಪರ್ ಆಗಿದೆ ಸರ್, ಇಂಜಿನ್ನು, ಬಾಡಿ ಲೈನು ಎಲ್ಲ ಚೆನ್ನಾಗಿದೆ ಸರ್, ಸೂಪರ್ ಇದೆ ಸರ್ ಗಾಡಿ.
ಹ್ಞೂ. ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಐತ್ರಿ?
ಹೌದು ಸರ್, ಶಿಲ್ಡ್ ಇಂಜಿನ್ ಇದೆ ಸರ್.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಯಾವುದಿಲ್ಲ ಸರ್, ಯಾವುದಿಲ್ಲ ಸರ್. ಆ ಥರ ಸಿಗ್ನಲ್ ಜಂಪ್ ಇದ್ರೂ ನಾನು ಇದು ಮಾಡಿಕೊಡ್ತೀನಿ, ಸಿ ಸಿ ಕಂಡೀಷನ್ ಕೊಡ್ತೀನಿ ಗಾಡಿ.
ಹ್ಞೂ. ಓಕೆ.
ಆಮೇಲೆ ಗಾಡಿ ಅಂತೂ ಭಾಳ ಚೆನ್ನಾಗಿದೆ ಸರ್, ಗಾಡಿ ಸೂಪರ್ ಆಗಿದೆ ಸರ್ ಗಾಡಿ ಅದು.
ಏನೇನು ಐತ್ರಿ ಸರ್ ಒಳಗಡೆ ಫೀಚರ್ಸ್ ಇದಕ್ಕೆ, ಇಂಟೀರಿಯರು?
ಏನು ಸರ್, ಎರಡು ಪವರ್ ವಿಂಡೋ ಬರುತ್ತೆ, ಟೂ ಡೋರು, ಪವರ್ ಸ್ಟೀರಿಂಗು.
ಹಾಂ. ಓಕೆ. ಹಾಂ.
ಆಮೇಲೆ ಒಂದು ಸಿಸ್ಟಮ್ ಇದೆ ಸರ್, ಒಂದು ಇದು.
ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಹ್ಮ್, ಹೊಸ ಸ್ಪೀಕರ್ನ ಎರಡು ಸ್ಪೀಕರ್ ಹಾಕಿದ್ದೀನಿ ಹಿಂದ್ಗಡೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಚೆನ್ನಾಗಿದೆ ಸರ್ ಗಾಡಿ ಎಲ್ಲ, ತುಂಬ ಚೆನ್ನಾಗಿದೆ ಗಾಡಿ ಅದು.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಹ್ಞೂ. ಡಿಸೆಂಬರ್ ತನಕ ರನ್ನಿಂಗ್ ಇದೆ ಸರ್ ಇದು, ಜ ನೆಕ್ಸ್ಟ್.
ಎರಡು ಸಾವಿರದ ಇಪ್ಪತ್ತಾರು ತನಕ ಇದೆಯಾ ಇವಾಗ? ಇದು- ಇದು ಎರಡು ಸಾವಿರದ ಇಪ್ಪತ್ತೈದರ ತನಕ ಇದೆಯಾ?
ಎರಡು ಸಾವಿರದ ಇಪ್ಪತ್ತೈದು ತನಕ ಇದು ಇದೆ ಎಫ್ ಸಿ.
ಓಕೆ.
ಆಮೇಲೆ ಇದು ಇನ್ಶೂರೆನ್ಸ್ ಬಂದು ಜನವರಿ ತನಕ ಐತೆ ಸರ್.
ಓಕೆ, ಅಬ್ಬವ ಅಂದರೆ ಒಂದು ಎರಡು ಮೂರು ತಿಂಗಳ ತನಕ ಇದೆ ಒಟ್ಟಿನಲ್ಲಿ.
ಹಾಂ, ನಾಲ್ಕು ತಿಂಗಳಿದೆ ಸರ್ ಇನ್ನು.
ಹ್ಞೂ ಓಕೆ, ಏನು ಬರ್ತೈತೆ ರೀ ನಿಮ್ಮ ಕೈಯಲ್ಲಿ ಮೈಲೇಜು?
ಸರ್, ಹದಿನೆಂಟು ಕಿಲೋಮೀಟ್ರ್ ಮೈಲೇಜ್ ಪಕ್ಕಾ ಇದೆ ಸರ್. ಇದು ಲಾಂಗಲ್ಲಿ ಅಂದರೆ ಅಂದರೆ ಹದಿನೆಂಟು ಕಿಲೋಮೀಟ್ರ್ ಹೋಗುತ್ತೆ ಸರ್. ಮೈಲೇಜ್ ಚೆನ್ನಾಗಿದೆ ಗಾಡಿ.
ಹೌದಾ?
ಹೌದು ಸರ್.
ಓಕೆ, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರಿಗೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಹೌದು ಸರ್, ಒಂದು ರೂಪಾಯಿ ಕೆಲಸ ಇಲ್ಲ ಸರ್. ಗಾಡಿ ಭಾಳ ಚೆನ್ನಾಗಿದೆ ಗಾಡಿ.
ಹ್ಞೂ ಹ್ಞೂ
ಅಂದರೆ ತುಂಬ ಜೆನ್ಯೂನ್ ಆಗಿದೆ ಸರ್, ಫ್ಯಾಮಿಲಿ ಯೂಸ್ ಮಾಡಿರೋ.
ಓಕೆ, ಏನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ price?
Sir, one eighty five ಹಾಕಿದ್ದೀನಿ ಸರ್ ರೇಟು.
ಹ್ಞೂ.
ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀನಿ ಸರ್ ಗಾಡಿ.
ಹ್ಞೂ ಹ್ಞೂ ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹತ್ತು ಮಾಡಲ್ ಐತ್ರಿ. ತಾವು ಓನರ್ ಎಷ್ಟು ಅಂದ್ರಿ?
ಮೂರನೇ ಓನರ್ ಸರ್.
ಗಾಡಿ ಯಾರು ತೊಗೊಂತಾರೆ ನಾಲ್ಕು ನೂರು ಆಗ್ತಾರೆ. ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳಿದ್ರ ರೇಟು?
ಒಂದು ಎಂಬತ್ತೈದು ಹೇಳ್ತಾ ಇದ್ದೀನಿ.
ಹಾಂ.
ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ತೀನಿ ಸರ್ ಗಾಡಿ.
ಏನು?
ಅಂದರೆ ಗಾಡಿ ಭಾಳ ಚೆನ್ನಾಗಿದೆ ಸರ್ ಗಾಡಿ.
ಅದೇ ಸರ್, ಏನಾಗುತ್ತೆ ನೆಗೆಶ್ಬಲ್ ಅಂದರೆ ನಮ್ಮ ಕಡೆಯಿಂದ ಒಂದರಿಗೆ ಹೆಚ್ಚು ಕಡಿಮೆ?
ಮಾಡೋಣ ಸರ್, ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀನಿ ಸರ್ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ಒಟ್ಟಿನಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಮಾಡಿ ಕೊಡ್ತೀನಿ ಸರ್ ಗಾಡಿ.
ಗಾಡಿ ಇರುವಂಥ ಲೊಕೇಶನ್ ರೀ?
ಸರ್, ಇದು ಬೆಂಗಳೂರು ಗಾಡಿ ಇದು, ಬಟ್ ಕೋಲಾರಲ್ಲಿ ಇದೆ ಸರ್ ಗಾಡಿ ಈಗ.
ಓಕೆ, ಅಂದರೆ ಪ್ರೆಸೆಂಟ್ ಲೊಕೇಶನ್ ಎಲ್ಲಿರೋದು ಇವಾಗ ವೆಹಿಕಲ್ಲು?
ಪ್ರೆಸೆಂಟ್ ಲೊಕೇಶನ್ ಇದು ಕೋಲಾರ.
ಓಕೆ ಕೋ
ಆಚೆ ಕಡೆಯಿಂದ ಬಂದವ್ರಿಗೆ ನಾನು ಬೇಕಾದರೆ ಹೊಸಕೋಟೆಗೆ ಕದ್ದಿ ತೋರಿಸ್ತೀನಿ ಸರ್ ಗಾಡಿ.
ಹೌದಾ?
ಹ್ಞೂ ಸರ್.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಹಾಕಿ ಸರ್ ಗಾಡಿ ಕಾಂಟ್ಯಾಕ್ಟ್ ನಂಬರು.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ ಸರ್.
ಹೌದು ಸರ್.